AMBE UPKARI ಮಾಡುವ ವಿಧಾನ. ಸೊ ಇಲ್ಲಿ ನೋಡಿ, ನಾನು ಮಾವಿನಕಾಯಿಯನ್ನು ಸಿಪ್ಪೆ ತೆಗೆದು ಬೇಯಲಿಕ್ಕೆ ಇಟ್ಟಿದ್ದೇನೆ. ಇಡಬೇಕಾದ್ರೆ ಸ್ವಲ್ಪ ನೀರು ಹಾಕಿ ಹಾಗೆ ಹಸಿಮೆಣಸನ್ನು ಹಾಕಿ ಬೇಯಲಿಕ್ಕೆ ಇಟ್ಟಿದ್ದೇನೆ. ನೋಡಿ, ಇಲ್ಲಿ ಹಸಿಮೆಣಸುಂಟು, ಕಾಣ್ತಾ ಇರ್ಬೋದು ನಿಮಗೆ. ಸೊ ಹೀಗೆ ಹಸಿಮೆಣಸನ್ನು ಒಂದು ಗೀಟು ಹಾಕಿ ಈ ಥರ ಎರಡು ಭಾಗ ಮಾಡಿಕೊಂಡು ಬೇಯಲಿಕ್ಕೆ ಇಡಬೇಕು. ಇಲ್ಲಿ ಬೇಯ್ತಾ ಉಂಟು. ಸೊ ಹಾಗೆಯೇ ಅದು ಬೇಯ್ತಾ ಇರಬೇಕಾದ್ರೆ ಒಟ್ಟಿಗೆ ನಾವಿಲ್ಲಿ ಕಾರ್ನ್ ಫ್ಲೋರ್ ಆಗ್ತದೆ ಅಥವಾ ಅಕ್ಕಿ ಹಿಟ್ಟು ಯಾವುದು ಕೂಡ ಆಗ್ತದೆ. ಸೊ ಇದನ್ನು ಸ್ವಲ್ಪ ನಾವು ಒಂದು ಸ್ಪೂನಷ್ಟು ಈ ಥರ ಪಾತ್ರೆಗೆ ಹಾಕ್ಕೊಳ್ಬೇಕು. ನಾನು ಇಲ್ಲಿ ಹಾಕ್ಕೊಂಡಿದ್ದೇನೆ. ಇದಕ್ಕೆ ಸ್ವಲ್ಪ ನೀರು ಸೇರಿಸ್ಕೊಳ್ಬೇಕು. ನೀರು ಸೇರಿಸಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು ಫುಲ್ಲು. ಸೊ ಯಾವುದೇ ರೀತಿಯಲ್ಲಿ ಗಟ್ಟಿ ಗಟ್ಟಿ ಇರಬಾರ್ದು, ಇದು ನೀರು ಆಗ್ತದೆ ಫುಲ್. ಫುಲ್ ತೆಳುವಾಗಿ ಈಗ ನೀರಾಗಿ ಆಯಿತು, ರೆಡಿ ಆಯಿತು. ಇದು ಬೆಲ್ಲ ನೋಡಿ, ಪೌಡ್ರ್ ಬೆಲ್ಲ. ನಮ್ಮ ಮನೆಯಲ್ಲಿ ನಾವು ಹೆಚ್ಚು ಚಹಾ ತಿಂಡಿ ಅಥವಾ ಸಾಂಬಾರು ಮಾಡಬೇಕಾದ್ರೆ, ಸಜ್ಜಿಗೆ ಮಾಡಬೇಕಾದ್ರೆ ಎಲ್ಲದಕ್ಕೂ ಇದನ್ನೇ ಬಳಸ್ತೇವೆ, ಪೌಡ್ರು ಬೆಲ್ಲ. ಸೊ ಈ ಬೆಲ್ಲವನ್ನು ನಾನೀಗ ಅಲ್ಲಿ ಬೇಯ್ತಾ ಇರುವಂತಹ ಮಾವಿನ ಹಣ್ಣಿಗೆ ಮಿಕ್ಸ್ ಮಾಡ್ತೇನೆ. ನೋಡಿ, ಈ ಥರ ಹಾಕ್ಕೊಳ್ಬೇಕು. ತುಂಬ ಹಾಕಲಿಕ್ಕಿಲ್ಲ, ಸ್ವಲ್ಪ ಹಾಕಿದರೆ ಸಾಕಾಗ್ತದೆ. ಇಲ್ಲಿ ಮಾವಿನ ಹಣ್ಣು ಸಾಧಾರಣ ಬೆಂದಾಯಿತು. ಸೊ ಆ ಬೆಂದ ಮಾವಿನ ಹಣ್ಣಿಗೆ ನಾನಿಲ್ಲಿ ಮಿಕ್ಸ್ ಮಾಡಿಟ್ಟಂತಹ ಕಾರ್ನ್ ಫ್ಲೋರಿನ ನೀರನ್ನು ಸೇರಿಸ್ಕೊಳ್ತೇನೆ. ಆ್ಯಕ್ಚುಲಿ ಇದನ್ನು ಹಾಕೋದು ಸ್ವಲ್ಪ ಈ ಹಿಟ್ಟು ಅಂದರೆ ಇದರಲ್ಲಿರುವ ನೀರು ಉಂಟಲ್ವಾ, ಹಿಟ್ಟು ಮಿಕ್ಸ್ ಆಗಿ ದಪ್ಪ ಆಗಬೇಕು ಅಂತ. ಸೊ ಈಗ ಇದರದ್ದು ಮಿಕ್ಸ್ಚರ್ ಬೇರೆ ಥರನೇ ಬರ್ತದೆ ನೋಡಿ. ಸೊ ಬೆಲ್ಲ ಹಾಕಿದ್ದೇವಲ್ಲ, ಬೆಲ್ಲ ಹಾಕಿದ ಕಾರಣ ಅಂದರೆ ಬ್ಲ್ಯಾಕ್ ಬೆಲ್ಲ ಇತ್ತು, ಆದ ಕಾರಣ ಇದು ಸ್ವಲ್ಪ ಬ್ಲ್ಯಾಕ್ ಕಲರ್ ಟರ್ನ್ ಆಗಿದೆ. ಇಲ್ಲದಿದ್ದರೆ ಎಲ್ಲೋ ಬೆಲ್ಲ ಹಾಕಿದರೆ ಎಲ್ಲೋ ಕಲರ್ ಇರ್ತದೆ. ನಮ್ಮ ಮನೆಯಲ್ಲಿ ಎಲ್ಲೋ ಬೆಲ್ಲ ಉಂಟು. ಸೊ ಅದು ಮಾತ್ರ ನೋಡಿ ಇಲ್ಲಿ ಮೇಲೆ ಉಂಟು. ಹಾಗಾಗಿ ನಾನು ಹಂಗೆ ತೆಗಿಲಿಕ್ಕೆ ಅಲ್ಲಿಂದ ಉದಾಸೀನ ಆಯ್ತು, ಅದಕ್ಕೆ ನಾನು ಬ್ಲ್ಯಾಕ್ ಕಲರ್ ಬೆಲ್ಲವನ್ನೇ ಯೂಸ್ ಮಾಡಿದ್ದು. ಹಾಗೆ ಇದೀಗ ಬೇಯ್ತಾ ಉಂಟು ನೋಡಿ. ಅಜ್ಜನಿಗೆ ಈ ಪದಾರ್ಥ ಅಂದರೆ ತುಂಬಾ ಇಷ್ಟ, ಅದಕ್ಕೋಸ್ಕರ ನಾನಿವತ್ತು ಮಾಡಿದ್ದು. ಇಲ್ಲಿ ಮಾವಿನ ಹಣ್ಣು ಬೆಂದು ರೆಡಿಯಾಗಿದೆ. ಈಗ ಅದಕ್ಕೊಂದು ಒಗ್ಗರಣೆಯನ್ನು ನಾನು ಹಾಕಿಕೊಳ್ತಾ ಇದ್ದೇನೆ. ಸೊ ಇವತ್ತು ನಮ್ಮ ಮಧ್ಯಾಹ್ನದ ಸ್ಪೆಷಲ್ ಅಂಬೆ ಉಪ್ಕರಿ, ಅಜ್ಜನ ಫೇವರೇಟ್. ಅಜ್ಜನಿಗೋಸ್ಕರ ನಾನು ಇದನ್ನು ಇವತ್ತು ಮಾಡಿದ್ದು.